ಬೆಂಗಳೂರಿನಲ್ಲಿರುವಂತಹ ರಸ್ತೆಯಲ್ಲಿರುವಂತಹ ಈ ಗುಂಡಿಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಜಧಾನಿಯ ಮಾನ ಕಳೀತಾ ಇದೆ. ಒಂದು ಕಡೆಯಲ್ಲಿ ಮೃತ್ಯುಗುಂಡಿಗಳಿಂದ ಸರಣಿ ಸಾವಾಗ್ತಾ ಇದ್ರೆ, ಹೊಂಡ ಗುಂಡಿ ರಸ್ತೆಗೆ ಉದ್ಯಮಿಗಳು ಕೂಡ ಈಗ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಇದೆ, ನೋಡ್ಕೊಂಡ್ ಬನ್ನಿ.
ರಾಜಧಾನಿಯ ಮರ್ಯಾದೆ ಕಳೆಯುತ್ತಿದೆ ರಸ್ತೆ ಗುಂಡಿ. ಹೊಂಡ ಗುಂಡಿ ರಸ್ತೆಗೆ ಉದ್ಯಮಿಗಳ ಆಕ್ರೋಶ ಸ್ಫೋಟ. ಬೆಂಗಳೂರು ಒಂದು ಕಾಲದಲ್ಲಿ ಉದ್ಯಮಿಗಳ ಪಾಲಿನ ಸ್ವರ್ಗ, ಸಿಲಿಕಾನ್ ವ್ಯಾಲಿ, ಗಾರ್ಡನ್ ಸಿಟಿ ಎಂದು ವಿಶ್ವದ ಗಮನವನ್ನು ಸೆಳೆಯುತ್ತಿದ್ದ ನಮ್ಮ ರಾಜಧಾನಿ ಇಂದು ಹೊಂಡ ಗುಂಡಿಯ ನಗರವಾಗಿ ಮಾರ್ಪಟ್ಟಿದೆ. ಬೆಂಗಳೂರಿನ ರಸ್ತೆ ಗುಂಡಿಗಳಿಗೆ ಸರಣಿ ನರಬಲಿಯಾಗ್ತಾ ಇದ್ದು ಉದ್ಯಮಿಗಳ ಆಕ್ರೋಶದ ಕಟ್ಟೆಯೊಡೆದಿದೆ. ಬೆಂಗಳೂರಿನ ರಸ್ತೆ ಗುಂಡಿಗಳ ಬಗ್ಗೆ ಸರಣಿ ವರದಿ ಮಾಡಿದ್ದ republic kannada ಸರ್ಕಾರದ ಕಣ್ತೆರೆಸಿತ್ತು. ನಮ್ಮ ವರದಿ ಬಳಿಕ ಎಚ್ಚೆತ್ತ ಸರ್ಕಾರ ನಗರದೊಳಗಿನ ಗುಂಡಿಗಳಿಗೆ ಪ್ಯಾಚ್ ಭಾಗ್ಯ ನೀಡಿತ್ತು. ಆದರೆ ಹೊರವಲಯದ ರಸ್ತೆಗಳಲ್ಲಿ ಮಾತ್ರ ಯಮಗುಂಡಿಗಳ ಭಯ ತಪ್ಪಿಲ್ಲ. ಮೊನ್ನೆ ರಿಪಬ್ಲಿಕ್ ಕನ್ನಡದ ಕನಸಿನ ಕರ್ನಾಟಕದಲ್ಲಿ ಮಾತನಾಡಿದ ಮೋಹನ್ ದಾಸ್ ಪೈ ಸರ್ಕಾರದ ವಿರುದ್ಧ ಅಸಮಾಧಾನವನ್ನು ಹೊರಹಾಕಿದ್ದಾರೆ.
ನಾನು ಬೆಂಗಳೂರು ನೋಡಿದ್ರೆ ನನ್ನ ಕಣ್ಣಿಗೆ ನೀರ್ ಬರುತ್ತೆ. ನಾವೆಲ್ಲ ಇಷ್ಟು ಕಷ್ಟಪಟ್ಟು ಇಪ್ಪತ್ತೈದು ವರ್ಷ ಮೂವತ್ತು ಕಷ್ಟಪಟ್ಟು ಎಲ್ಲಾರ ಮುಂದೆ ಬಂದ್ಬಿಟ್ಟು ಜನತೆಯ ಭಯ ಇದೆ.
ನನ್ನ ಪ್ರಶ್ನೆ ಅದೇ ಸರ್, ಕೇವಲ ಕಣ್ಣೀರು.
ಭಾರತ ವರ್ಷ ನಾವೆಲ್ಲ ಭಯದಿಂದ ಜೀವನ ಮಾಡ್ತೀವಿ. ಯಾಕೆ ಭಯ? ಸರ್ಕಾರಕ್ಕೆ ಏನಾದ್ರೆ ಕ್ರಿಟಿಸೈಸ್ ಮಾಡಿದ್ರೆ I T raid ಮಾಡ್ತಾರೆ, ಇವರು ಮನೆಗೆ ಇಡಿ ಮಾಡ್ತಾರೆ, ಎಲ್ಲ ಭಯ ಇದೆ. ಇಂಡಸ್ಟ್ರಿಗೆ ಬಹಳ ಭಯ ಇದೆ.
ಬೆಂಗಳೂರಿನ ಗುಂಡಿ ಗಂಡಾಂತರ ಬಗ್ಗೆ ಉದ್ಯಮಿ ಕಿರಣ್ ಮಜುಂದಾರ್ ಶಾ ಸಹ ಆಕ್ರೋಶವನ್ನು ಹೊರಹಾಕಿದ್ದು, ಬೆಂಗಳೂರಿನ ರಸ್ತೆ ಗುಂಡಿಗಳ ಬಗ್ಗೆ ವಿದೇಶಿಗರು ನಮ್ಮನ್ನ ಪ್ರಶ್ನೆ ಮಾಡುವಂತಾಗಿದೆ ಅಂತ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಕಿರಣ್ ಮಜುಂದಾರ್ ವಿರುದ್ಧ ಕೆರಳಿದ ಕಾಂಗ್ರೆಸ್. ಬೆಂಗಳೂರಿನ ರಸ್ತೆ ಗುಂಡಿಗಳನ್ನ ಮುಚ್ಚಿ ಅಂತ ಬಯೋಕಾನ್ ಮುಖ್ಯಸ್ಥೆ ಕಿರಣ್ ಮಜುಂದಾರ್ ಶಾ ವಿರುದ್ಧ ಸಚಿವರು ಕೆರಳಿದ್ರು. ಗುಂಡಿ ಮುಚ್ಚಿಸಲು ಸಮಯ ಬೇಕು ಅಂತ ಪ್ರಿಯಾಂಕ್ ಖರ್ಗೆ ಹೇಳಿದ್ರೆ ಈಗ ಅವರು ಮಾತನಾಡುವ ಅವಶ್ಯಕತೆ ಇತ್ತ ಅಂತ ಎಂಬಿ ಪಾಟೀಲ್ ಹೇಳಿದ್ದಾರೆ.
ಮಾನ್ಯ ಉಪಮುಖ್ಯಮಂತ್ರಿಗಳು ಸ್ಪಷ್ಟನೆ ನೀಡಿದ್ದಾರೆ. ಅನ್ಪ್ರೆಸಿಡೆಂಟೆಡ್ ರೇನ್ಸ್, ಮಳೆ ಸುರಿದಿದೆ ನಮ್ಮಲ್ಲಿ, ನಿಮಗೂ ಗೊತ್ತಿದೆ. ಆಮೇಲೆ ನಿರಂತರವಾಗಿ ಒಂದು ಒಂದೂವರೆ ತಿಂಗಳು ಸಿಕ್ಕಾಪಟ್ಟೆ ಮಳೆ ಬಂದಿದೆ, ಅನ್ಎಕ್ಸ್ಪೆಕ್ಟೆಡ್ ಇದು. ಸೊ ಅದರಿಂದ ಏನು potholes ಜಾಸ್ತಿ ಆಗಿದೆ, ಅದನ್ನ ತುಂಬ ಕೆಲಸ ಅಂತಲೂ ಮಾಡ್ತಾ ಇದೆ. ಮತ್ತು ಟ್ರಾನ್ಸ್ಪರೆಂಟ್ ಆಗಿ ದಿನ ಎಷ್ಟಾಗ್ತಾ ಇದೆ ಎಷ್ಟಾಗ್ತಾ ಇಲ್ಲ ಅಂತ ಮಾಹಿತಿ ಕೂಡ ನಮ್ಮ ಜಿ ಬಿ ಐ ಕಮಿಷನರ್ ಅವರು ಕೊಡ್ತಾ ಇದ್ದಾರೆ.
ಕಿರಣ್ ಮಜುಂದಾರ್ ಅವರಿಗೆ ಆತಂಕ ಪಡ್ಕೊಳ್ಬೇಕಾಗಿಲ್ಲ. ಮತ್ತು ಅವರು ಕೂಡ ಸಿ ಎಸ್ ಆರ್ ನಲ್ಲಿ ಒಂದ್ ಸ್ವಲ್ಪ ತಮ್ಮ ಏರಿಯಾ ಸುತ್ತಮುತ್ತ ಮಾಡ್ಲಿ ಒಂದ್ ಸ್ವಲ್ಪ, ಆದ್ರೆ ಕೆಲಸ ನಡೆದಿದೆ ಈಗ. ಹೀಗಾಗಿ ಈಗ ಇದನ್ನ ಮಾತು ಹೇಳುವಂತದ್ದು ಕಿರಣ್ ಮಜುಂದಾರ್ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈಗಾಗಲೇ ಅವ್ರಿಗೂ ಗೊತ್ತಿದೆ, ಸರ್ಕಾರ ಈಗಾಗಲೇ ಆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅಂತ ಹೇಳಿ. ಈಗ ಈ ಟ್ವೀಟ್ ಮಾಡುವಂತದ್ದು ಅವಶ್ಯಕತೆ ಇತ್ತೋ ಇಲ್ಲೋ ನನ್ಗೆ ಗೊತ್ತಿಲ್ಲ.
ಬೆಂಗಳೂರನ್ನು ಒಡೆಯುವ ಬದಲು ಒಟ್ಟಾಗಿ ಕಟ್ಟೋಣ. ಇನ್ನು ರಸ್ತೆ ಗುಂಡಿಯಲ್ಲಿ ಏಟು ಎದುರೇಟು ಜೋರಾಗಿದ್ದು, ಕಿರಣ್ ಮಜುಂದಾರ್ ಶಾ ಟ್ವೀಟ್ಗೆ ಆರೋಪಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ನಯವಾಗಿ ತಿರುಗೇಟು ನೀಡಿದ್ದಾರೆ. ಬೆಂಗಳೂರನ್ನ ಒಡೆಯುವ ಬದಲು ಒಟ್ಟಾಗಿ ಕಟ್ಟೋಣ. ಬೆಂಗಳೂರು ಲಕ್ಷಾಂತರ ಜನರಿಗೆ ಅವಕಾಶ, ಯಶಸ್ಸು ನೀಡಿದೆ. ಇದು ಸಾಮೂಹಿಕ ಪ್ರಯತ್ನಕ್ಕೆ ಅರ್ಹ, ನಿರಂತರ ಟೀಕೆಯಲ್ಲ ಅಂತ ಟಾಂಗ್ ನೀಡಿದ್ದಾರೆ. ಬೆಂಗಳೂರಿನಲ್ಲಿ ಕೈಗಾರಿಕೆಗಳು ಬೆಳೆಯಬೇಕಂದ್ರೆ ಮೂಲಭೂತ ಸೌಕರ್ಯ ತುಂಬಾ ಅವಶ್ಯಕ. ಬೆಂಗಳೂರು ಗುಂಡಿಯೂರಾದರೆ ಕೈಗಾರಿಕೆಗಳ ಅಭಿವೃದ್ಧಿ ಹೇಗೆ ಸಾಧ್ಯ ಅನ್ನೋದು ಎಫ್ಕೆಸಿಸಿಐನ ಪ್ರಶ್ನೆ. ಹೀಗಾಗಿ ಶೀಘ್ರವೇ ಗುಂಡಿಗಳನ್ನು ಮುಚ್ಚುವಂತೆ ಉದ್ಯಮಿಗಳು ಮನವಿ ಮಾಡುತ್ತಿದ್ದಾರೆ. Metro bureau, Republic Kannada.
ಬೆಂಗಳೂರಿನಲ್ಲಿರುವಂತಹ ರಸ್ತೆಯಲ್ಲಿರುವಂತಹ ಈ ಗುಂಡಿಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಜಧಾನಿಯ ಮಾನ ಕಳೀತಾ ಇದೆ. ಒಂದು ಕಡೆಯಲ್ಲಿ ಮೃತ್ಯುಗುಂಡಿಗಳಿಂದ ಸರಣಿ ಸಾವಾಗ್ತಾ ಇದ್ರೆ, ಹೊಂಡ ಗುಂಡಿ ರಸ್ತೆಗೆ ಉದ್ಯಮಿಗಳು ಕೂಡ ಈಗ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಇದೆ, ನೋಡ್ಕೊಂಡ್ ಬನ್ನಿ.
ರಾಜಧಾನಿಯ ಮರ್ಯಾದೆ ಕಳೆಯುತ್ತಿದೆ ರಸ್ತೆ ಗುಂಡಿ. ಹೊಂಡ ಗುಂಡಿ ರಸ್ತೆಗೆ ಉದ್ಯಮಿಗಳ ಆಕ್ರೋಶ ಸ್ಫೋಟ. ಬೆಂಗಳೂರು ಒಂದು ಕಾಲದಲ್ಲಿ ಉದ್ಯಮಿಗಳ ಪಾಲಿನ ಸ್ವರ್ಗ, ಸಿಲಿಕಾನ್ ವ್ಯಾಲಿ, ಗಾರ್ಡನ್ ಸಿಟಿ ಎಂದು ವಿಶ್ವದ ಗಮನವನ್ನು ಸೆಳೆಯುತ್ತಿದ್ದ ನಮ್ಮ ರಾಜಧಾನಿ ಇಂದು ಹೊಂಡ ಗುಂಡಿಯ ನಗರವಾಗಿ ಮಾರ್ಪಟ್ಟಿದೆ. ಬೆಂಗಳೂರಿನ ರಸ್ತೆ ಗುಂಡಿಗಳಿಗೆ ಸರಣಿ ನರಬಲಿಯಾಗ್ತಾ ಇದ್ದು ಉದ್ಯಮಿಗಳ ಆಕ್ರೋಶದ ಕಟ್ಟೆ ಒಡೆದಿದೆ. ಬೆಂಗಳೂರಿನ ರಸ್ತೆ ಗುಂಡಿಗಳ ಬಗ್ಗೆ ಸರಣಿ ವರದಿ ಮಾಡಿದ್ದ republic kannada ಸರ್ಕಾರದ ಕಣ್ತೆರೆಸಿತು. ನಮ್ಮ ವರದಿ ಬಳಿಕ ಎಚ್ಚೆತ್ತ ಸರ್ಕಾರ ನಗರದೊಳಗಿನ ಗುಂಡಿಗಳಿಗೆ ಪ್ಯಾಚ್ ಭಾಗ್ಯ ನೀಡಿತು. ಆದರೆ ಹೊರವಲಯದ ರಸ್ತೆಗಳಲ್ಲಿ ಮಾತ್ರ ಯಮಗುಂಡಿಗಳ ಭಯ ತಪ್ಪಿಲ್ಲ. ಮೊನ್ನೆ ರಿಪಬ್ಲಿಕ್ ಕನ್ನಡದ ಕನಸಿನ ಕರ್ನಾಟಕದಲ್ಲಿ ಮಾತನಾಡಿದ ಮೋಹನ್ ದಾಸ್ ಪೈ ಸರ್ಕಾರದ ವಿರುದ್ಧ ಅಸಮಾಧಾನವನ್ನು ಹೊರಹಾಕಿದ್ದಾರೆ.
ನಾನು ಬೆಂಗಳೂರು ನೋಡಿದ್ರೆ ನನ್ನ ಕಣ್ಣಿಗೆ ನೀರ್ ಬರತ್ತೆ. ನಾವೆಲ್ಲ ಇಷ್ಟು ಕಷ್ಟಪಟ್ಟು ಇಪ್ಪತ್ತೈದು ವರ್ಷ ಮೂವತ್ತು ಕಷ್ಟಪಟ್ಟು ಎಲ್ಲರ ಮುಂದೆ ಬಂದ್ಬಿಟ್ಟು ಜನತೆಯ ಭಯ ಇದೆ.
ನನ್ನ ಪ್ರಶ್ನೆ ಅದೇ ಸರ್, ಕೇವಲ ಕಣ್ಣೀರು.
ಭಾರತ ವರ್ಷ ನಾವೆಲ್ಲ ಭಯದಿಂದ ಜೀವನ ಮಾಡ್ತೀವಿ. ಯಾಕೆ ಭಯ? ಸರ್ಕಾರಕ್ಕೆ ಏನಾದ್ರು ಕ್ರಿಟಿಸೈಸ್ ಮಾಡಿದ್ರೆ I T raid ಮಾಡ್ತಾರೆ, ಇವರು ಮನೆಗೆ ಇಡಿ ಮಾಡ್ತಾರೆ, ಎಲ್ಲ ಭಯ ಇದೆ. ಇಂಡಸ್ಟ್ರಿಗೆ ಬಹಳ ಭಯ ಇದೆ.
ಬೆಂಗಳೂರಿನ ಗುಂಡಿ ಗಂಡಾಂತರ ಬಗ್ಗೆ ಉದ್ಯಮಿ ಕಿರಣ್ ಮಜುಂದಾರ್ ಶಾ ಸಹ ಆಕ್ರೋಶವನ್ನು ಹೊರಹಾಕಿದ್ದು, ಬೆಂಗಳೂರಿನ ರಸ್ತೆ ಗುಂಡಿಗಳ ಬಗ್ಗೆ ವಿದೇಶಿಗರು ನಮ್ಮನ್ನ ಪ್ರಶ್ನೆ ಮಾಡುವಂತಾಗಿದೆ ಅಂತ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಕಿರಣ್ ಮಜುಂದಾರ್ ವಿರುದ್ಧ ಕೆರಳಿದ ಕಾಂಗ್ರೆಸ್. ಬೆಂಗಳೂರಿನ ರಸ್ತೆ ಗುಂಡಿಗಳನ್ನ ಮುಚ್ಚಿ ಅಂತ ಬಯೋಕಾನ್ ಮುಖ್ಯಸ್ಥೆ ಕಿರಣ್ ಮಜುಂದಾರ್ ಶಾ ವಿರುದ್ಧ ಸಚಿವರು ಕೆರಳಿದ್ರು. ಗುಂಡಿ ಮುಚ್ಚಿಸಲು ಸಮಯ ಬೇಕು ಅಂತ ಪ್ರಿಯಾಂಕ್ ಖರ್ಗೆ ಹೇಳಿದ್ರೆ ಈಗ ಅವರು ಮಾತನಾಡುವ ಅವಶ್ಯಕತೆ ಇತ್ತ ಅಂತ ಎಂಬಿ ಪಾಟೀಲ್ ಹೇಳಿದ್ದಾರೆ.
ಮಾನ್ಯ ಉಪಮುಖ್ಯಮಂತ್ರಿಗಳು ಸ್ಪಷ್ಟನೆ ನೀಡಿದ್ದಾರೆ. ಅನ್ಪ್ರೆಸಿಡೆಂಟೆಡ್ ರೇನ್ಸ್, ಮಳೆ ಸುರಿದಿದೆ ನಮ್ಮಲ್ಲಿ, ನಿಮಗೂ ಗೊತ್ತಿದೆ. ಆಮೇಲೆ ನಿರಂತರವಾಗಿ ಒಂದು ಒಂದೂವರೆ ತಿಂಗಳು ಸಿಕ್ಕಾಪಟ್ಟೆ ಮಳೆ ಬಂದಿದೆ, ಅನ್ಎಕ್ಸ್ಪೆಕ್ಟೆಡ್ ಇದು. ಸೊ ಅದರಿಂದ ಏನು potholes ಜಾಸ್ತಿ ಆಗಿದೆ, ಅದನ್ನ ತುಂಬ ಕೆಲಸ ಅಂತಲೂ ಮಾಡ್ತಾ ಇದೆ. ಮತ್ತು ಟ್ರಾನ್ಸ್ಪರೆಂಟ್ ಆಗಿ ದಿನ ಎಷ್ಟಾಗ್ತಾ ಇದೆ ಎಷ್ಟಾಗ್ತಾ ಇಲ್ಲ ಅಂತ ಮಾಹಿತಿ ಕೂಡ ನಮ್ಮ ಜಿ ಬಿ ಐ ಕಮಿಷನರ್ ಅವರು ಕೊಡ್ತಾ ಇದ್ದಾರೆ.
ಕಿರಣ್ ಮಜುಂದಾರ್ ಅವರಿಗೆ ಆತಂಕ ಪಡ್ಕೊಳ್ಬೇಕಾಗಿಲ್ಲ. ಮತ್ತು ಅವರು ಕೂಡ ಸಿ ಎಸ್ ಆರ್ ನಲ್ಲಿ ಒಂದ್ ಸ್ವಲ್ಪ ತಮ್ಮ ಏರಿಯಾ ಸುತ್ತಮುತ್ತ ಮಾಡ್ಲಿ ಒಂದ್ ಸ್ವಲ್ಪ, ಆದ್ರೆ ಕೆಲಸ ನಡೆದಿದೆ ಈಗ. ಹೀಗಾಗಿ ಈಗ ಇದನ್ನ ಮಾತು ಹೇಳುವಂತದ್ದು ಕಿರಣ್ ಮಜುಂದಾರ್ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈಗಾಗಲೇ ಅವ್ರಿಗೂ ಗೊತ್ತಿದೆ, ಸರ್ಕಾರ ಈಗಾಗಲೇ ಆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅಂತ ಹೇಳಿ. ಈಗ ಈ ಟ್ವೀಟ್ ಮಾಡುವಂತದ್ದು ಅವಶ್ಯಕತೆ ಇತ್ತೋ ಇಲ್ಲೋ ನಮ್ಗೆ ಗೊತ್ತಿಲ್ಲ.
ಬೆಂಗಳೂರನ್ನು ಒಡೆಯುವ ಬದಲು ಒಟ್ಟಾಗಿ ಕಟ್ಟೋಣ. ಇನ್ನು ರಸ್ತೆ ಗುಂಡಿಯಲ್ಲಿ ಏಟು ಎದುರೇಟು ಜೋರಾಗಿದ್ದು, ಕಿರಣ್ ಮಜುಂದಾರ್ ಶಾ ಟ್ವೀಟ್ಗೆ ಆರೋಪಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ನಯವಾಗಿ ತಿರುಗೇಟು ನೀಡಿದ್ದಾರೆ. ಬೆಂಗಳೂರನ್ನ ಒಡೆಯುವ ಬದಲು ಒಟ್ಟಾಗಿ ಕಟ್ಟೋಣ. ಬೆಂಗಳೂರು ಲಕ್ಷಾಂತರ ಜನರಿಗೆ ಅವಕಾಶ, ಯಶಸ್ಸು ನೀಡಿದೆ. ಇದು ಸಾಮೂಹಿಕ ಪ್ರಯತ್ನಕ್ಕೆ ಅರ್ಹ, ನಿರಂತರ ಟೀಕೆಯಲ್ಲ ಅಂತ ಟಾಂಗ್ ನೀಡಿದ್ದಾರೆ. ಬೆಂಗಳೂರಿನಲ್ಲಿ ಕೈಗಾರಿಕೆಗಳು ಬೆಳೆಯಬೇಕಂದ್ರೆ ಮೂಲಭೂತ ಸೌಕರ್ಯ ತುಂಬಾ ಅವಶ್ಯಕ. ಬೆಂಗಳೂರು ಗುಂಡಿಯೂರಾದ್ರೆ ಕೈಗಾರಿಕೆಗಳ ಅಭಿವೃದ್ಧಿ ಹೇಗೆ ಸಾಧ್ಯ ಅನ್ನೋದು ಎಫ್ಕೆಸಿಸಿಐನ ಪ್ರಶ್ನೆ. ಹೀಗಾಗಿ ಶೀಘ್ರವೇ ಗುಂಡಿಗಳನ್ನು ಮುಚ್ಚುವಂತೆ ಉದ್ಯಮಿಗಳು ಮನವಿ ಮಾಡುತ್ತಿದ್ದಾರೆ. Metro bureau, Republic Kannada.
ಬೆಂಗಳೂರಿನಲ್ಲಿರುವಂತಹ ರಸ್ತೆಯಲ್ಲಿರುವಂತಹ ಈ ಗುಂಡಿಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಜಧಾನಿಯ ಮಾನ ಕಳೀತಾ ಇದೆ. ಒಂದು ಕಡೆಯಲ್ಲಿ ಮೃತ್ಯುಗುಂಡಿಗಳಿಂದ ಸರಣಿ ಸಾವಾಗ್ತಾ ಇದ್ರೆ, ಹೊಂಡ ಗುಂಡಿ ರಸ್ತೆಗೆ ಉದ್ಯಮಿಗಳು ಕೂಡ ಈಗ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಇದೆ, ನೋಡ್ಕೊಂಡ್ ಬನ್ನಿ.
ರಾಜಧಾನಿಯ ಮರ್ಯಾದೆ ಕಳೆಯುತ್ತಿದೆ ರಸ್ತೆ ಗುಂಡಿ. ಹೊಂಡ ಗುಂಡಿ ರಸ್ತೆಗೆ ಉದ್ಯಮಿಗಳ ಆಕ್ರೋಶ ಸ್ಫೋಟ. ಬೆಂಗಳೂರು ಒಂದು ಕಾಲದಲ್ಲಿ ಉದ್ಯಮಿಗಳ ಪಾಲಿನ ಸ್ವರ್ಗ, ಸಿಲಿಕಾನ್ ವ್ಯಾಲಿ, ಗಾರ್ಡನ್ ಸಿಟಿ ಎಂದು ವಿಶ್ವದ ಗಮನವನ್ನು ಸೆಳೆಯುತ್ತಿದ್ದ ನಮ್ಮ ರಾಜಧಾನಿ ಇಂದು ಹೊಂಡ ಗುಂಡಿಯ ನಗರವಾಗಿ ಮಾರ್ಪಟ್ಟಿದೆ. ಬೆಂಗಳೂರಿನ ರಸ್ತೆ ಗುಂಡಿಗಳಿಗೆ ಸರಣಿ ನರಬಲಿಯಾಗ್ತಾ ಇದ್ದು ಉದ್ಯಮಿಗಳ ಆಕ್ರೋಶದ ಕಟ್ಟೆಯೊಡೆದಿದೆ. ಬೆಂಗಳೂರಿನ ರಸ್ತೆ ಗುಂಡಿಗಳ ಬಗ್ಗೆ ಸರಣಿ ವರದಿ ಮಾಡಿದ republic kannada ಸರ್ಕಾರದ ಕಣ್ತೆರೆಸಿತ್ತು. ನಮ್ಮ ವರದಿ ಬಳಿಕ ಎಚ್ಚೆತ್ತ ಸರ್ಕಾರ ನಗರದೊಳಗಿನ ಗುಂಡಿಗಳಿಗೆ ಪ್ಯಾಚ್ ಭಾಗ್ಯ ನೀಡಿತ್ತು. ಆದರೆ ಹೊರವಲಯದ ರಸ್ತೆಗಳಲ್ಲಿ ಮಾತ್ರ ಯಮಗುಂಡಿಗಳ ಭಯ ತಪ್ಪಿಲ್ಲ. ಮೊನ್ನೆ ರಿಪಬ್ಲಿಕ್ ಕನ್ನಡದ ಕನಸಿನ ಕರ್ನಾಟಕದಲ್ಲಿ ಮಾತನಾಡಿದ ಮೋಹನ್ ದಾಸ್ ಪೈ ಸರ್ಕಾರದ ವಿರುದ್ಧ ಅಸಮಾಧಾನವನ್ನು ಹೊರಹಾಕಿದ್ದಾರೆ.
ನಾನ್ ಬೆಂಗಳೂರು ನೋಡಿದ್ರೆ ನನ್ನ ಕಣ್ಣಿಗೆ ನೀರ್ ಬರುತ್ತೆ. ನಾವೆಲ್ಲ ಇಷ್ಟು ಕಷ್ಟಪಟ್ಟು ಇಪ್ಪತ್ತೈದು ವರ್ಷ ಮೂವತ್ತು ಕಷ್ಟಪಟ್ಟು ಎಲ್ಲಾರ ಮುಂದೆ ಬಂದ್ಬಿಟ್ಟು ಜನತೆಯ ಭಯ ಇದೆ.
ನನ್ನ ಪ್ರಶ್ನೆ ಅದೇ ಸರ್, ಕೇವಲ ಕಣ್ಣೀರು.
ಭಾರತ ವರ್ಷ ನಾವೆಲ್ಲ ಭಯದಿಂದ ಜೀವನ ಮಾಡ್ತೀವಿ. ಯಾಕೆ ಭಯ? ಸರ್ಕಾರಕ್ಕೆ ಏನಾದ್ರೆ ಕ್ರಿಟಿಸೈಸ್ ಮಾಡಿದ್ರೆ I T raid ಮಾಡ್ತಾರೆ, ಇವರು ಮನೆಗೆ ಇಡಿ ಮಾಡ್ತಾರೆ, ಎಲ್ಲ ಭಯ ಇದೆ, ಇಂಡಸ್ಟ್ರಿಗೆ ಬಹಳ ಭಯ ಇದೆ.
ಬೆಂಗಳೂರಿನ ಗುಂಡಿ ಗಂಡಾಂತರ ಬಗ್ಗೆ ಉದ್ಯಮಿ ಕಿರಣ್ ಮಜುಂದಾರ್ ಶಾ ಸಹ ಆಕ್ರೋಶವನ್ನು ಹೊರಹಾಕಿದ್ದು, ಬೆಂಗಳೂರಿನ ರಸ್ತೆ ಗುಂಡಿಗಳ ಬಗ್ಗೆ ವಿದೇಶಿಗರು ನಮ್ಮನ್ನ ಪ್ರಶ್ನೆ ಮಾಡುವಂತಾಗಿದೆ ಅಂತ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಕಿರಣ್ ಮಜುಂದಾರ್ ವಿರುದ್ಧ ಕೆರಳಿದ ಕಾಂಗ್ರೆಸ್. ಬೆಂಗಳೂರಿನ ರಸ್ತೆ ಗುಂಡಿಗಳನ್ನು ಮುಚ್ಚಿ ಅಂತ ಬಯೋಕಾನ್ ಮುಖ್ಯಸ್ಥೆ ಕಿರಣ್ ಮಜುಂದಾರ್ ಶಾ ವಿರುದ್ಧ ಸಚಿವರು ಕೆರಳಿದ್ರು. ಗುಂಡಿ ಮುಚ್ಚಿಸಲು ಸಮಯ ಬೇಕು ಅಂತ ಪ್ರಿಯಾಂಕ್ ಖರ್ಗೆ ಹೇಳಿದ್ರೆ ಈಗ ಅವರು ಮಾತನಾಡುವ ಅವಶ್ಯಕತೆ ಇತ್ತ ಅಂತ ಎಂಬಿ ಪಾಟೀಲ್ ಹೇಳಿದ್ದಾರೆ.
ಮಾನ್ಯ ಉಪಮುಖ್ಯಮಂತ್ರಿಗಳು ಸ್ಪಷ್ಟನೆ ನೀಡಿದ್ದಾರೆ. ಅನ್ಪ್ರೆಸಿಡೆಂಟೆಡ್ ರೇನ್ಸ್, ಮಳೆ ಸುರಿದಿದೆ ನಮ್ಮಲ್ಲಿ, ನಿಮಗೂ ಗೊತ್ತಿದೆ. ಆಮೇಲೆ ನಿರಂತರವಾಗಿ ಒಂದು ಒಂದೂವರೆ ತಿಂಗಳು ಸಿಕ್ಕಾಪಟ್ಟೆ ಮಳೆ ಬಂದಿದೆ, ಅನ್ಎಕ್ಸ್ಪೆಕ್ಟೆಡ್ ಇದು. ಸೊ ಅದರಿಂದ ಏನು potholes ಜಾಸ್ತಿ ಆಗಿದೆ, ಅದನ್ನ ತುಂಬ ಕೆಲಸ ಅಂತಲೂ ಮಾಡ್ತಾ ಇದೆ. ಮತ್ತು ಟ್ರಾನ್ಸ್ಪರೆಂಟ್ ಆಗಿ ದಿನ ಎಷ್ಟಾಗ್ತಾ ಇದೆ ಎಷ್ಟಾಗ್ತಾ ಇಲ್ಲ ಅಂತ ಮಾಹಿತಿ ಕೂಡ ನಮ್ಮ ಜಿ ಬಿ ಐ ಕಮಿಷನರ್ ಅವರು ಕೊಡ್ತಾ ಇದ್ದಾರೆ.
ಕಿರಣ್ ಮಜುಂದಾರ್ ಅವರಿಗೆ ಆತಂಕ ಪಡ್ಕೊಳ್ಬೇಕಾಗಿಲ್ಲ. ಮತ್ತು ಅವರು ಕೂಡ ಸಿ ಎಸ್ ಆರ್ ನಲ್ಲಿ ಒಂದ್ ಸ್ವಲ್ಪ ತಮ್ಮ ಏರಿಯಾ ಸುತ್ತಮುತ್ತ ಮಾಡ್ಲಿ ಒಂದ್ ಸ್ವಲ್ಪ, ಆದ್ರೆ ಕೆಲಸ ನಡೆದಿದೆ ಈಗ. ಹೀಗಾಗಿ ಈಗ ಇದನ್ನ ಮಾತು ಹೇಳುವಂತದ್ದು ಕಿರಣ್ ಮಜುಂದಾರ್ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈಗಾಗಲೇ ಅವ್ರಿಗೂ ಗೊತ್ತಿದೆ, ಸರ್ಕಾರ ಈಗಾಗಲೇ ಆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅಂತ ಹೇಳಿ. ಈಗ ಈ ಟ್ವೀಟ್ ಮಾಡುವಂತದ್ದು ಅವಶ್ಯಕತೆ ಇತ್ತೋ ಇಲ್ಲೋ ನಮ್ಗೆ ಗೊತ್ತಿಲ್ಲ.
ಬೆಂಗಳೂರನ್ನು ಒಡೆಯುವ ಬದಲು ಒಟ್ಟಾಗಿ ಕಟ್ಟೋಣ. ಇನ್ನು ರಸ್ತೆ ಗುಂಡಿಯಲ್ಲಿ ಏಟು ಎದುರೇಟು ಜೋರಾಗಿದ್ದು, ಕಿರಣ್ ಮಜುಂದಾರ್ ಶಾ ಟ್ವೀಟ್ಗೆ ಆರೋಪಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ನಯವಾಗಿ ತಿರುಗೇಟು ನೀಡಿದ್ದಾರೆ. ಬೆಂಗಳೂರನ್ನ ಒಡೆಯುವ ಬದಲು ಒಟ್ಟಾಗಿ ಕಟ್ಟೋಣ. ಬೆಂಗಳೂರು ಲಕ್ಷಾಂತರ ಜನರಿಗೆ ಅವಕಾಶ, ಯಶಸ್ಸು ನೀಡಿದೆ. ಇದು ಸಾಮೂಹಿಕ ಪ್ರಯತ್ನಕ್ಕೆ ಅರ್ಹ, ನಿರಂತರ ಟೀಕೆಯಲ್ಲ ಅಂತ ಟಾಂಗ್ ನೀಡಿದ್ದಾರೆ. ಬೆಂಗಳೂರಿನಲ್ಲಿ ಕೈಗಾರಿಕೆಗಳು ಬೆಳೆಯಬೇಕಂದ್ರೆ ಮೂಲಭೂತ ಸೌಕರ್ಯ ತುಂಬಾ ಅವಶ್ಯಕ. ಬೆಂಗಳೂರು ಗುಂಡಿಯೂರಾದರೆ ಕೈಗಾರಿಕೆಗಳ ಅಭಿವೃದ್ಧಿ ಹೇಗೆ ಸಾಧ್ಯ ಅನ್ನೋದು ಎಫ್ಕೆಸಿಸಿಐನ ಪ್ರಶ್ನೆ. ಹೀಗಾಗಿ ಶೀಘ್ರವೇ ಗುಂಡಿಗಳನ್ನು ಮುಚ್ಚುವಂತೆ ಉದ್ಯಮಿಗಳು ಮನವಿ ಮಾಡುತ್ತಿದ್ದಾರೆ. Metro bureau, Republic Kannada.